ನನ್ನ ಹೆಸರು ಚಂದ್ರಪ್ಪ ಅಂತೇಳಿ. ನಾನು ಇವತ್ತು ಹೊಸನಾರದಿಂದ ನಾನು ಇವತ್ತು ಹಂಸಬಾವಿ ಏರಿಯಾದಲ್ಲಿದ್ದೀನಿ. ಅಂದ್ರೆ ಮಹೇಶ್ ಗೌಡ್ರ ತೋಟದಲ್ಲಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಮಹೇಶ್ ಗೌಡ್ರು ಅಂತೇಳಿ ಇವ್ರ ತೋಟಕ್ಕೆ ನಾವು 4 ತಿಂಗಳ ಹಿಂದೆ ಮ್ಯಾಕ್ಸ್ ಜೈಮ್ ಆಕ್ಟಿವಿಟಿಯನ್ನ ಬುಡಕ ಹಾಕಿದ್ವಿ. ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಮಳೆ ಕೂಡ ಇರೋದ್ರಿಂದ ಕೂಡ ಆದ್ರೂ ಇಮ್ಯುನಿಟಿ ಪವರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಫಸಲು ನೋಡ್ತಾ ಇರ್ಬೋದು. ಹಾಗೆ ರಿಸಲ್ಟ್ ಯಾವ ತರ ಬಂದಿದೆ ಅಂತ ನಾವು ಇವತ್ತು ರೈತರಿಂದನೇ ಕೇಳೋಣ ಫ್ರೆಂಡ್ಸ್. ಓಕೆ, ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ನಿಮಗೆ ಫಸ್ಟಿಗೆ ಹಾಕೋಕ್ಕಿಂತ ಮೊದಲು ಯಾವ ತರ ಇತ್ತು ತೋಟ, ಇವಾಗ ಯಾವ ತರ ಬದಲಾವಣೆ ಆಗಿದೆ ಅನ್ನೋದನ್ನ ಹೇಳ್ಬೋದಾ?
ಕೆಂಪು ಥರ ಆತ್ರಿ, ಒಂದಿಟ್ಟು ದೊಡ್ಡ ದೊಡ್ಡ ಗಣ್ಣು ಕಿತ್ತತ್ತು.
ಹಾ
ಈಗೆಲ್ಲ ಹಸಿರಾಗೈತಿ ಒಂದಿಟ್ಟು.
ಹಾ
ಈಗ ಆಮೇಲೆ ಕಾಯಿನೂ ಒಂದಿಟ್ಟು ಇಂಪ್ರೂವ್ ಆಗ್ಯದ ರೀ.
ಹಾ
ಕಾಯಿನೂ ದೊಡ್ಡ ದೊಡ್ಡ ಸೈಜ್ ಬಂದೈತಿ. ಆಮೇಲೆ ತೂಕನೂ ಭಾಳ ಬರ್ಬೋದು ರೀ.
ಹಾ
ಆಮೇಲೆ ಗೊನೆನೂ ಭಾಳ 3-4 ಗೊನೆ ಕಾಯಿ ಚೆನ್ನಾಗಿ ಹಿಡ್ದವ್ರಿ.
ಓಕೆ, ಅಂದ್ರೆ ಹೋದ ವರ್ಷ ನಿಮಗೆ ಹೆಚ್ಚು ಕಮ್ಮಿ ಒಂದು 35ರಿಂದ 40 ಕ್ವಿಂಟಲ್ ಆಗಿತ್ತು ಹಸಿ ಅಡಿಕೆ ಅಂತ ಹೇಳ್ತಾ ಇದ್ರಲ್ವಾ?
40 ಕ್ವಿಂಟಲ್. ಹ್ಞೂ ಹ್ಞೂ ಹ್ಞೂ
ಈ ಸರಿ ಕಡಿಮೆ ಅಂದ್ರೂ 60ರಿಂದ 80 ಕ್ವಿಂಟಲ್ ರೀಚ್ ಆಗೇ ಆಗುತ್ತೆ.
ಹ್ಞೂ ಆಗ್ತದೆ.
ಯಾಕಂತ ಹೇಳಿದ್ರೆ ಸುಮಾರು ಚೆನ್ನಾಗಿ ವಂಡರ್ಫುಲ್ ರಿಸಲ್ಟ್ ಇದೆ, ತುಂಬಾ ಚೆನ್ನಾಗಿ ಫಸಲು ಹಿಡಿದಿದೆ ಅಲ್ವಾ?
ಹೌದು, ಫಸಲು ಹಿಡ್ದೈತಿ, ಖುಷಿ ಅನಿಸುತ್ತೆ ರೀ.
ಹಾ, ಹೇಗೆ ಖುಷಿ ಅನಿಸ್ತಾ ಇದೆ ನೋಡ್ರೆ? ಹಾ, ಓಕೆ. ಈಗ ಉದಾಹರಣೆ ಹೊರಗಡೆ ನೀವು ಏನಾದ್ರು ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಹಾಕೋದಾಗಿ ಎಷ್ಟು ಖರ್ಚು ಬರ್ತಿತ್ತು, ಇದು ಹಾಕೋದ್ರಿಂದ ಎಷ್ಟು ಉಳಿತಾಯ ಆಗುತ್ತೆ ಅಂತ ಹೇಳ್ತೀರಾ?
ಇದನ್ನ ಹಾಕೋದ್ರಿಂದ ಅರ್ಧಕ್ಕರ್ಧನ ಲಾಭ ರೀ ಇದು.
ಹಾ,
ಅದು 20% ಹೋದ್ರೆ ಇದು 10%ನಾಗ ಹಾಕತ್ರಿ.
10% ಅಂದ್ರೆ ಅದು 100ಕ್ಕೆ 80 ಭಾಗ ನಿಮಗೆ ಖರ್ಚು ಜಾಸ್ತಿ ಬರುತ್ತೆ.
ಖರ್ಚು ಜಾಸ್ತಿ ಬರುತ್ತೆ, ಖರ್ಚು ಮುಗೀತು.
ಇದು ಒಂದು 20% ಅಲ್ಲಿ ಖರ್ಚು ಮುಗಿಯುತ್ತೆ ಅಂತ ಹೇಳ್ತಾರೆ. ರಿಸಲ್ಟ್ ಅದಕ್ಕೆ ಇದಕ್ಕೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅನ್ಸುತ್ತಾ?
ಚೆನ್ನಾಗಿ ಬರ್ತೈತ್ರಿ ಈಗ.
ಉಳಿದ ರೈತರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಗೌಡ್ರೆ?
ಎಲ್ಲರೂ ಮಾಡ್ಕ್ಯಂದ್ರ ಎಲ್ಲ ಚೆನ್ನಾಗ್ ಆಕತ್ರಿ.
ಹಾ
ಎಲ್ಲ ಇಳುವರಿ ಬರ್ತೈತಿ. ಟೈಮ್ ಸೇರಿ ಹಾಕ್ಸಿದ್ರ ಔಷಧಿನ ಚೆನ್ನಾಗಿ ಬರ್ತಾವ ಗಿಡನು, ಫಸಲು ನಮಗೆ ಬೇಗ ಬರ್ತಾವು, ಕಾಯಿನ ತೂಕ ಬರ್ತಾವು, ಎಲ್ಲ ಇಳುವರಿ ಚೆನ್ನಾಗೈತ್ರಿ.
ಹಾ ಹ್ಮ್ ಹ್ಮ್ ಹಾ, ಹೌದಾ? ಒಟ್ಟು ಚೆನ್ನಾಗಿ ಬಳಸಿದ್ದೀರಾ, ಒಳ್ಳೆ ಚೆನ್ನಾಗಿ ರಿಸಲ್ಟ್ ತಗೊಂಡಿದ್ದೀರಾ. ನಮ್ಮ ಪ್ರಾಡಕ್ಟ್ ಬಳಸಿದ್ದಕ್ಕೆ thanks ಗೌಡ್ರೆ.
Thanks.
ಓಕೆ, ಪ್ರತಿ ವರ್ಷ ಬಳಸಿ ತುಂಬಾ ವಂಡರ್ಫುಲ್ ರಿಸಲ್ಟ್ ತಗೊಳ್ಳಿ. ಅಂದ್ರೆ ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿ ತಗೋಬಹುದು ಅಂತ ರೈತರು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ರೈತರು ಬಳಸಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತೆ ಎಲ್ಲ ಆಲ್ ಅಪ್ಲೈನ್ ಕೂಡ thanks ಹೇಳ್ತೀನಿ. Thank you. ಹೆಚ್ಚು 4.5ರಿಂದ 5 6ನೇ ವರ್ಷದ ಗಿಡ ಇದು, 6 ವರ್ಷದ ಅಡಿಕೆ ಗಿಡ. ಹಾವೇರಿ ಡಿಸ್ಟಿಕ್ ಹಂಸಬಾವಿ ಏರಿಯಾದ ರೂರಲ್ ಏರಿಯಾದಲ್ಲಿದ್ದೀವಿ. ಈ ಥರ ರಿಸಲ್ಟ್ ಬರ್ತಾ ಇದೆ. ಫಸ್ಲು ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಕಿರಿಗಣ್ಣು ಕೂಡ ಇದೆ ನೋಡಿ, ಅಡಿಕೆ ಗಿಡ ಫುಲ್ ಕಿರಿಗಣ್ಣು ಬರ್ತಾ ಇದೆ. ಫಸಲು ಚೆನ್ನಾಗಿದೆ. Wonderful result friends. ಪ್ರತಿ ಗಿಡ ನೋಡ್ಬೋದು ನೋಡಿ, ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಈ ಥರ ಬಂದರೆ ರೈತರಿಗೆ ಲಾಭ. ಇಲ್ಲ ಬರೀ ಕೆಲವೊಂದು ಗಿಡ ಮಾತ್ರ ಬೆಳೆದಿರುತ್ತೆ, ಸೊಕ್ಕು ಹೋಗಿರುತ್ತೆ ಮರ, ಯಾವುದೇ ರೀತಿ ಸೊಕ್ಕಿಲ್ಲ. 3-4 ಕೊನೆ ಇದೆ. ಮಳೆ ಒಂದು ಇರೋದ್ರಿಂದ ಸ್ವಲ್ಪ ಇನ್ನೂ ಇಳುವರಿ ಕಮ್ಮಿ ಇದೆ. ಮಳೆ ಒಂದು ಕಮ್ಮಿ ಆಗಿದ್ರೆ ಸೂಪರ್ ರಿಸಲ್ಟ್ ಇನ್ನೂ ಚೆನ್ನಾಗಿ ಬರ್ತಿತ್ತು. ಈ ರೀತಿ ಫ್ರೆಂಡ್ಸ್ ಚೆನ್ನಾಗಿದೆ, ವಂಡರ್ಫುಲ್ ರಿಸಲ್ಟ್ ಬರ್ತಾ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಆರ್ಗ್ಯಾನಿಕ್ ಬಳಸಿದ್ರೆ 100% ರಿಸಲ್ಟ್ ಕಂಡ್ಕೋಬೋದು. ವಂಡರ್ಫುಲ್ ರಿಸಲ್ಟ್ ಇದೆ. ಈ ಪ್ಲಾಟ್ ಕೂಡ ಹಿಂಗೆ ಇದೆ ನೋಡಿ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.